ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. Sathkatha Sourabha ದ ಎಲ್ಲ ಸದ್ಭಕ್ತರಿಗೆ ಅನಂತಕೋಟಿ ಪ್ರಣಾಮಗಳು. ಕೆಲವು ದಿನಗಳಿಂದ Sathkatha Sourabha ದಲ್ಲಿ ಆಡಿಯೋ ರೆಕಾರ್ಡಿಂಗ್ಗಳನ್ನು ಕಳಿಸಲು ಆಗದ ಕಾರಣ ಕ್ಷಮೆ ಇರಲಿ. ವಾತಾವರಣದ ವೈಪರೀತ್ಯದಿಂದ ಹುಷಾರಿಲ್ಲದ ಕಾರಣ ಆಗಲಿಲ್ಲ. ಇಂದಿನಿಂದ ನಿತ್ಯವೂ ಶಕ್ತಿ ಮೀರಿ ಪ್ರಯತ್ನಪಟ್ಟು ಆಡಿಯೋ ರೆಕಾರ್ಡಿಂಗ್ಗಳನ್ನು ಕಳಿಸುತ್ತೇವೆ. ಇಂದಿನ Sathkatha Sourabha ದಲ್ಲಿ ಕುರುಸ್ತೋತ್ರದ ಮುಂದುವರಿದ ಭಾಗವನ್ನು ಮುಂದಿನ ಶ್ಲೋಕದಲ್ಲಿ ರಾಜರು ಏನು ಚಿಂತನೆ ನಡೆಸಿದ್ದಾರೆ ಎಂದು ನೋಡೋಣ. ಸ್ವಕರೇ ಸ್ಥಿತಂ ಸ್ವೀಕುರು ಎಂಬ ಮಾತನ್ನು ಮುಂದಿನ ಶ್ಲೋಕದಲ್ಲಿ ರಾಜರು ಹೇಳ್ತಾರೆ. ಸಿಕ್ಕಿದ್ದರಲ್ಲಿ ಸಂತುಷ್ಟರಾಗಿ ಬಾಳಬೇಕು ಎಂಬ ಈ ಮಾತನ್ನು ಹೇಳ್ತಾರೆ. ತದಧೀನ ಪ್ರವೃತ್ತಿತ್ವಾತ್ ತದೀಯಂ ಸರ್ವಮೇವ ಯತ್ ತದತ್ತೇನೈವ ಭುಂಜೀತ ಅಥೋ ನಾಣ್ಯಂ ಪ್ರಯಾಚಯೇತ್ ಎಂಬ ಶಾಸ್ತ್ರದ ಮಾತಿದೆ. ಸಕಲ ವಸ್ತುಗಳಲ್ಲೂ ಭಗವಂತನ ಅಧೀನಗಳಾದ್ದರಿಂದ ಎಲ್ಲವೂ ಅವನದ್ದೇ ಎಂಬ ಅನುಸಂಧಾನ ನಮಗೆ ಇರಬೇಕು. ಅವನು ಕೊಟ್ಟಿದ್ದೇ ಪುರುಷಾರ್ಥ ಎಂದು ಭುಂಜಿಸಬೇಕು. ಎಲ್ಲವೂ ಅವನ ಅಧೀನವಾದುದರಿಂದ ನಾವು ಬೇರೆ ಯಾರನ್ನೂ ಯಾಚಿಸಬಾರದು, ಯಾರಲ್ಲೂ ಏನನ್ನೂ ಬೇಡಬಾರದು. ಅದನ್ನೇ ಅಲ್ವಾ ದಾಸರು ಕೊಡುವ ಕರ್ತೃ ಬೇರೆ ಇರುತ್ತಿರೇ ಬಿಡು ಬಿಡು ಚಿಂತೆಯೇನು ಎಂಬ ಮಾತನ್ನು ಹೇಳಿದ್ದಾರೆ. ಮಾಘೃದ ಕಸ್ಯಸ್ವಿಧನಂ ಎಂಬುದು ಈಶಾವಾಸ್ಯ ಉಪನಿಷತ್ತಿನ ಒಂದು ಮಾತು. ಅದನ್ನು ರಾಜರು ಸ್ವೀಕುರು ಸ್ವಕರೇ ಸ್ಥಿತಂ ಎಂಬ ಮಾತಿನಿಂದ ಸಂಗ್ರಹಿಸಿದ್ದಾರೆ ಅಷ್ಟೆ. ಈ ವಿಚಾರವಾಗಿ ವಾದಿರಾಜ ಗುರುಸಾರ್ವಭೌಮರು ರಂತಿದೇವರಾಜನ ಉಜ್ವಲ ಆದರ್ಶದ ಒಂದು ಕಥೆಯನ್ನು ಹೇಳ್ತಾರೆ. ಅದ್ಭುತವಾದ ಕತೆ. ರಂತಿದೇವರಾಜನು ನಿರಂತರ ದಾನಧರ್ಮಗಳಲ್ಲೇ ನಿರತನಾಗಿದ್ದ ರಾಜ. ರಂತಿದೇವನೆಂಬ ರಾಜನು ದೀನರಾದ ಪ್ರಜೆಗಳೆಲ್ಲರಿಗೂ ದಿವ್ಯ ಕಲ್ಪ ವೃಕ್ಷವೆನಿಸುತ್ತಿದ್ದ. ಹಸಿವೆಯಿಂದ ಬಳಲಿ ಬಂದಂಥ ಅತಿಥಿ ವರ್ಗವನ್ನು, ಬಡಜನರನ್ನು ಸತ್ಕರಿಸಲು ರಂತಿದೇವ 200,000 ಪಾಚಕರನ್ನು, ಅಂದರೆ ಅಡುಗೆ ಮಾಡುವ ವ್ಯವಸ್ಥೆಯನ್ನು 200,000 ಪಾಚಕರನ್ನು ನಿಯೋಜಿಸಿದ್ದ. ಪಾಕಶಾಸ್ತ್ರ ಪಾರಂಗತರಾದ ಆ ಪಾಚಕರೆಲ್ಲರೂ ಅಮೃತದಂತಿರುವ ವಿವಿಧ ಭಕ್ಷ್ಯಭೋಜ್ಯಗಳನ್ನು ಅಡಿಗೆ ಮಾಡಿ ಹಗಲು ರಾತ್ರಿ ಪ್ರವಾಹದಂತೆ ಬರುತ್ತಿರುವ ಅತಿಥಿಗಳೆಲ್ಲರನ್ನೂ ಸಂತೃಪ್ತಿಗೊಳಿಸುತ್ತಿದ್ದರು. ರಂತಿದೇವನು ಧರ್ಮಿಷ್ಠರಾದ ಸಾವಿರಾರು ಬ್ರಾಹ್ಮಣ ಶ್ರೇಷ್ಠರಿಗೆ ನಿತ್ಯದಲ್ಲೂ ಮುತ್ತುರತ್ನಗಳಿಂದ ತುಂಬಿದ ಬಂಗಾರದ ಕೊಡಗಳನ್ನು ದಾನ ಮಾಡ್ತಿದ್ದ ಮತ್ತು ನಿತ್ಯವೂ ಸ್ವರ್ಣ ಭರಿತವಾದಂಥ ಸ್ವರ್ಣಾಭರಣಗಳಿಂದ ಅಲಂಕರಿಸಿದಂತಹ ಸಾವಿರಾರು ಶ್ರೇಷ್ಠವಾದ ಗೋವುಗಳು ಅದನ್ನು ದಾನ ಮಾಡುತ್ತಿದ್ದ. ರಂತಿದೇವ ಮಾಡುವ ಒಂದು ಪಿತೃಯಜ್ಞದಲ್ಲಿ ಎಂಥ ಶ್ರೇಷ್ಠವಾದ ಪಿತೃಯಜ್ಞ ಮಾಡ್ತಿದ್ದ ರಂತಿದೇವ ಅಂತಂದರೆ, ಅವನ ಪಿತೃಯಜ್ಞದಲ್ಲಿ ಕವ್ಯಗಳನ್ನು ಸ್ವೀಕರಿಸಲು ಸಾಕ್ಷಾತ್ ಪಿತೃದೇವತೆಗಳೇ ಪ್ರತ್ಯಕ್ಷರಾಗಿ ಬರ್ತಿದ್ರಂತೆ, ಬಂದು ಸ್ವೀಕರಿಸಿ ಅನುಗ್ರಹಿಸ್ತಿದ್ರಂತೆ. ಎಂತಹ ಮಹಾತ್ಮ ಅವನು! ಇಂತಹ ಮಹಾತ್ಮ ರಂತಿದೇವ ಕೀರ್ತಿ ಇಲ್ಲಿಯಲ್ಲ, ಸ್ವರ್ಗ ಇಂದ್ರಲೋಕಾದಿಗಳಲ್ಲೂ ಹರಡಿತ್ತಂತೆ. ವೈಭವದ ಭೋಗ ಭಾಗ್ಯಗಳ ಮಧ್ಯದಲ್ಲೂ ರಂತಿದೇವನು ಅವನು ಮಾತ್ರ ಅತ್ಯಲ್ಪ ಆಹಾರ ಸೇವಿಸುತ್ತಾ ಅತಿ ಕಠಿಣವಾದ ಋಷಿ ಜೀವನ ಮಾಡ್ತಾ ಇದ್ದ, ನಡೆಸುತ್ತಿದ್ದ. ಜಿತೇಂದ್ರಿಯನಾಗಿ ಶ್ರೇಷ್ಠ ರಾಜರ್ಷಿ ಎನಿಸಿದ ರಂತಿದೇವ ಪ್ರಜೆಗಳ ಕಷ್ಟ ಸುಖಗಳಲ್ಲಿ ಎಲ್ಲವನ್ನು, ಯಾರು ಪ್ರಜೆಗಳು ಅಷ್ಟು ಪ್ರಜೆಗಳಿದ್ದಾರೋ ಅವರೆಲ್ಲ ಕಷ್ಟ ಸುಖಗಳನ್ನು ತನ್ನ ಕಷ್ಟ ಸುಖವೆಂದೇ ತಿಳಿಯುವಂಥ ಉದಾರ ಮನೋಭಾವ ಇದ್ದಂಥವನು. ಆದ್ದರಿಂದ ಸತ್ಪ್ರಜೆಗಳೇ ಹಿತಕ್ಕಾಗಿ ತನ್ನ ಜೀವನವನ್ನೇ ತಾನು ಮುಡಿಪಾಗಿಟ್ಟಿದ್ದ. ಹೀಗಿರುವಾಗ ಒಮ್ಮೆ ದುರ್ದೈವವಶಾತ್ ಭೀಕರ ಬರಗಾಲ ಸಂಭವಿಸಿತು. ಪ್ರಜೆಗಳೆಲ್ಲರ ಆಹಾರ ಸಂಗ್ರಹ ಬರಿದಾಗಿ ಹೋಯಿತು. ಅನಂತರ ರಂತಿದೇವ ತನ್ನ ರಾಜಬೊಕ್ಕಸದಿಂದ ಕೋಜಾಗಾರದಲ್ಲಿದ್ದಂಥ ಎಲ್ಲ ಸಂಪತ್ತನ್ನು ಪ್ರಜೆಗಳಿಗೆ ಆಹಾರವಾಗಿ ಒದಗಿಸಿದ. ಪ್ರಜೆಗಳೆಲ್ಲರೂ ಉಂಡು ತೃಪ್ತಿಗೊಂಡು ಅನಂತರವೇ ಅವರೆಲ್ಲ ಉಂಡು ತೃಪ್ತಿಗೊಂಡ ಮೇಲೆ ರಂತಿದೇವ ಊಟ ಮಾಡ್ತಿದ್ದ. ಅಲ್ಲಿವರೆಗೂ ಕಾದಿದ್ದು ಊಟ ಮಾಡ್ತಿದ್ದ. ಕೊನೆಗೆ ರಾಜಬೊಕ್ಕಸವೂ ಬರಿದಾಯಿತು. ಕೊನೆಗೆ ಕೋಜಾಗಾರದಲ್ಲಿ ಎಲ್ಲವೂ ಬರಿದಾಯಿತು, ಸಂಪತ್ತೇ ಇರಲಿಲ್ಲ. ಆದರೂ ಭೀಕರ ಬರಗಾಲವು ದೂರವಾಗಲಿಲ್ಲ. ಆಗ ರಂತಿದೇವನು ತನಗೆ ಸ್ವಲ್ಪ ದೊರೆಯುತ್ತಿದ್ದ ನೀರು ಆಹಾರಗಳನ್ನು ಹಸಿದವರಿಗೆ ಬಾಯದವರಿಗೆ ಹಂಚಿಬಿಡುತ್ತಿದ್ದನು. ಕುಟುಂಬ ಸಹಿತನಾದ ತಾನು ಮಾತ್ರ ನೀರು ಆಹಾರಗಳೇನೂ ಇಲ್ಲದೆ ಬಳಲ್ತಿದ್ದ. ಹೀಗೆ ರಂತಿದೇವ ನೀರನ್ನೂ ಕುಡಿಯದೆ 48 ದಿನಗಳ ಕಾಲ ಉಪವಾಸವೇ ಕಳೆದವು. ತನ್ನ ಕ್ಲೇಶಗಳನ್ನು ಲೆಕ್ಕಿಸದೆ ಪ್ರಜೆಗಳ ಹಿತಕ್ಕಾಗಿಯೇ ರಂತಿದೇವ ಶ್ರೀಹರಿಯನ್ನು ಅಚಲ ಭಕ್ತಿಯಿಂದ ಭಜಿಸಿದ. ಅನಂತರ ಎಲ್ಲ ಕಡೆ ಸುವೃಷ್ಟಿಯಾಯಿತು, ಒಳ್ಳೆ ವರ್ಷವೃಷ್ಟಿಯಾಯಿತು, ಸುವೃಷ್ಟಿಯಾಯಿತು. ಪ್ರಜೆಗಳೆಲ್ಲರಿಗೂ ಆಹಾರ ನೀರುಗಳು ದೊರೆತವು. ಕೊನೆಗೆ ರಂತಿದೇವನ ಪಾಲಿಗೆ ಸ್ವಲ್ಪ ಗೋಧಿಯನ್ನ, ಪಾಯಸ, ತುಪ್ಪ, ನೀರು ಉಳಿತು. ಆತ ತನ್ನ ಕುಟುಂಬದೊಂದಿಗೆ ಪಾರಣೆ ಮಾಡಲು ಇನ್ನೇನು ಕುಳಿತುಕೊಳ್ಳಬೇಕು, ಆಗ ಹಸಿತ ಬ್ರಾಹ್ಮಣನೊಬ್ಬ ಅತಿಥಿಯಾಗಿ ಬಂದ. ಅವನಿಗೆ ಇದ್ದಂಥ ಎಲ್ಲ ಆಹಾರವನ್ನು ಸ್ವಲ್ಪ ಕೊಟ್ಟು ಅವನಿಗೆ ಶ್ರದ್ಧೆ ಸಂತೋಷಗಳಿಂದ ಶ್ರದ್ಧಾಭಕ್ತಿಯಿಂದ ಅನ್ನವನ್ನಿತ್ತು ಸತ್ಕರಿಸಿದ. ಇನ್ನು ಸ್ವಲ್ಪ ಮಿಕ್ಕಿತು, ಅದನ್ನನ್ನು ಪಾರಣೆ ಮಾಡುವ ಅನ್ನುವಷ್ಟರಲ್ಲಿ ಶೂದ್ರನೊಬ್ಬ ಬಂದ. ಆ ಶೂದ್ರನನ್ನೂ ಸತ್ಕರಿಸಿ ಅವನಿಗೂ ಸ್ವಲ್ಪ ಆಹಾರವನ್ನು ಕೊಟ್ಟು ಆ ಶೂದ್ರನಲ್ಲಿರುವ ಹರಿಯನ್ನು ಸ್ಮರಿಸಿದ. ಆ ಶೂದ್ರ ಹೊರಟ ಕೂಡಲೇ ಇನ್ನೇನು ಕೂಡಬೇಕು ಅಂದಾಗ ಕೂಡಲೇ ನಾಯಿಗಳಿಂದ ಕೂಡಿದ ಕಿರಾತನೊಬ್ಬ ಅತಿಥಿಯಾಗಿ ಬಂದ. ಆ ಕಿರಾತ ಹೇಳಿದ, ರಾಜನೇ, ನಾನು ನನ್ನ ನಾಯಿಗಳು ಬಹಳ ಹಸಿದಿದ್ದೇವೆ, ನಮಗೆ ನೀನು ಅನ್ನ ನೀರು ನೀಡದಿದ್ದರೆ ನಾವು ಕೂಡಲೇ ಸತ್ತು ಹೋಗ್ತೇವೆ ಅಂತ ಹೇಳ್ದ.
ಆಗ ಆ ರಂತಿದೇವ ಕಿರಾತನ ಬಗ್ಗೆ ಅತಿ ಕನಿಕರದಿಂದ ನೀರು ಅನ್ನವನ್ನು ಅರ್ಪಿಸಿದ. ಆ ನಾಯಿ ಮತ್ತು ಕಿರಾತನಲ್ಲಿರುವ ಹರಿಯನ್ನು ಬಹುಭಕ್ತಿಯಿಂದ ನಮಸ್ಕರಿಸಿದ. ಆ ಕಿರಾತನು ಸಂತೃಪ್ತನಾಗಿ ಹಸಿವನ್ನು ನೀಗಿಸಿಕೊಂಡು ನಾಯಿಗಳೊಡನೆ ಹೊರಟು ಹೋದ. ಕೊನೆಗೆ ಸ್ವಲ್ಪ ನೀರು ಮಾತ್ರ ಉಳಿದಿತ್ತು ರಂತಿದೇವನಲ್ಲಿ ಪಾರಣೆ ಮಾಡಲು. ರಂತಿದೇವ ಅಷ್ಟನ್ನೇ ಪಾರಣೆ ಮಾಡಬೇಕೆಂದುಕೊಂಡಾಗ ಒಬ್ಬ ಹೊಲೆಯ ಬಂದ. ಆತ ತನ್ನ ಪ್ರಾಣವೇ ಹೋಗುತ್ತಿದೆ, ಸ್ವಲ್ಪ ನೀರಾದರೂ ಕೊಟ್ಟು ಪ್ರಾಣ ಉಳಿಸಿ ಸ್ವಾಮಿ ಎಂದು ದೈನ್ಯದಿಂದ ಬೇಡಿದ. ರಂತಿದೇವನಿಗೆ ಆ ಚಂಡಾಲನ ಆ ಹೊಲೆಯನ ಪ್ರಾಣ ಸಂಕಟವನ್ನು ಕಂಡು ತನ್ನ ಪ್ರಾಣವೇ ಹಿಂಡಿದಂತಾಯಿತು. ಬಹಳ ಕನಿಕರದಿಂದ ಆ ಚಂಡಾಲನಿಗಿಂತ ರಾಜನೇ ಹೆಚ್ಚು ಸಾವಿನ ಸಮೀಪದಲ್ಲಿದ್ದರೂ ಕೂಡ ಭಗವಂತನನ್ನು ಭಕ್ತ್ಯುದ್ರೇಕದಿಂದ ರಂತಿದೇವ ಒಂದು ಸ್ಮರಣೆಯನ್ನು ಮಾಡ್ತಾನೆ. ಆ ಸ್ಮರಣೆ ಎಂಥ ಅದ್ಭುತ ಸ್ಮರಣೆ ಎಂದರೆ, ರಂತಿದೇವ ಭಗವಂತನಲ್ಲಿ ಹೇಳ್ತಾನೆ, ಭಗವಂತ, ಅಣಿಮ, ಮಹಿಮ, ಗರಿಮ, ಲಘಿಮ ಮುಂತಾದ ವಿವಿಧ ಸಂಪತ್ ಸಮೃದ್ಧಿ ಸಂಪನ್ನವಾದಂಥ ಅಷ್ಟಸಿದ್ಧಿಗಳೆಲ್ಲವೂ ಇದೆ, ಅದ್ಯಾವುದು ನನಗೆ ಬೇಡ. ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕಗಳೆಂಬ ಉತ್ತಮ ಲೋಕಗಳು ನನಗೆ ಬೇಡ. ನಿತ್ಯ ಸುಖ, ನಿತ್ಯ ಸಮೃದ್ಧಿಯುಳ್ಳ ಆ ಮೋಕ್ಷ ಅಂತ ಏನಿದೆಯಲ್ಲ, ಆ ಮೋಕ್ಷವೂ ನನಗೆ ಬೇಡ. ನಾನು ಬಯಸುವುದು ಇಷ್ಟು ಮಾತ್ರ ತಂದೆ. ನಾನಾ ಜನ್ಮಗಳಲ್ಲಿ ತೊಳಲಿ ಬಳಲುತ್ತಿರುವ ಎಲ್ಲ ಪ್ರಾಣಿಗಳಿಗೆ ಸಂಭವಿಸುವ ದುಃಖಗಳೇನಿದೆಯಲ್ಲ, ಆ ದುಃಖಗಳೆಲ್ಲವೂ ನನಗೊಬ್ಬನಿಗೆ ಬರಲಿ. ಆದ್ದರಿಂದ ಎಲ್ಲ ಸತ್ಪ್ರಜೆಗಳು ಯಾವಾಗಲೂ ಸುಖವಾಗಿರಲಿ. ಕೃಪಾಸಾಗರನಾದ ಓ ರಮಾಪತಿಯೇ ಭಗವಂತನೇ ಪರಮಾತ್ಮ, ಎಲ್ಲ ಪ್ರಾಣಿ ವರ್ಗದ ಸಂಕಷ್ಟಗಳು ಅನುಭವಿಸುವಂತಹ ಭಾಗ್ಯವನ್ನು, ಶಕ್ತಿಯನ್ನು ನನಗೆ ಕೊಡು ಎಂಬ ಮಾತನ್ನು ರಂತಿದೇವ ಆ ಸಮಯದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಎಂಥ ಔದಾರ್ಯ, ಎಂಥ ವೈರಾಗ್ಯ ರಾಜ. ಹೀಗೆ ಶ್ರೀಹರಿಯನ್ನು ಭಕ್ತಿ ಪರವಶನಾಗಿ ಪ್ರಾರ್ಥಿಸುತ್ತಾ ರಂತಿದೇವ ಚಂಡಾಲನಲ್ಲಿರುವ ಹರಿ ಪ್ರೀತನಾಗಲೆಂದು ಎಲ್ಲ ನೀರನ್ನು ಕೊಟ್ಟು ಬಿಡ್ತಾನೆ. ತಾನು ಸಾಯುವ ಪರಿಸ್ಥಿತಿಯಲ್ಲೂ ಲೋಕಹಿತಕ್ಕಾಗಿ ಉಜ್ವಲ ಆದರ್ಶ ವ್ಯಕ್ತಿತ್ವವನ್ನು ಅಭಿವ್ಯಕ್ತಿಗೊಳಿಸಿದಂತಹ ರಂತಿದೇವ ಎದುರು ಎಲ್ಲ ದೇವತೆಗಳು ತತ್ಕ್ಷಣದಲ್ಲಿ ಪ್ರತ್ಯಕ್ಷರಾಗ್ತಾರೆ. ರಂತಿದೇವನ ಪ್ರಾಣಿದಯೆಯನ್ನು ಪರೀಕ್ಷಿಸಲು ಶ್ರೀಹರಿಯ ಮಾಯೆಯಿಂದಲೇ ತಾವೇ ಬ್ರಾಹ್ಮಣ ರೂಪದಿಂದ ಬ್ರಾಹ್ಮಣರಾದಿಯಾಗಿ ಎಲ್ಲ ವಿವಿಧ ರೂಪಗಳಿಂದ ಬಂದಿದ್ದಾಗಿ ತಿಳಿಸುತ್ತಾರೆ. ಯಾವ ವರಬೇಕಿದ್ದರೂ ಕೇಳೆಂದು ದೇವತೆಗಳು ರಂತಿದೇವವನ್ನು ಒತ್ತಾಯಿಸ್ತಾರೆ. ಒತ್ತಾಯಿಸಿದಾಗ ರಂತಿ ದೇವರಾಜನು ಯಾವ ವರವನ್ನು ಕೇಳದೆ ಬರೀ ಅವರಲ್ಲಿ ನಮಸ್ಕರಿಸಿ ಅತ್ಯಂತ ಅಮೂಲ್ಯವಾದಂಥ ವರ ಹರಿಭಕ್ತಿಯನ್ನು ಪ್ರಾರ್ಥಿಸ್ತಾನೆ. ಅನಂತರ ರಂತಿದೇವನು ಶ್ರೀಹರಿಯ ಹಿರಿಮೆಗಳನ್ನೇ ಸ್ಮರಿಸುತ್ತಾ ಅತ್ಯುತ್ತಮ ರೀತಿಯಲ್ಲಿ ಚಿರಕಾಲ ರಾಜ್ಯಪಾಲನೆ ಮಾಡಿದನು. ರಂತಿದೇವನ ಆದರ್ಶ ಜೀವನದ ಆಕರ್ಷಣೆಯಿಂದ ಎಲ್ಲ ಪ್ರಜೆಗಳು ಅವನಂತೆಯೇ ಪಾವನ ಜೀವನ ನಡೆಸಿ ಕೃತಿಕೃತ್ಯರಾಗ್ತಾರೆ. ಎಲ್ಲ ಧರ್ಮಗಳಿಗೂ ದಯೆಯೇ ಮೂಲ ಕಾರಣವಾದ ಮಹಾಗುಣವಾಗಿದೆ ಇದು. ಭಗವಂತನನ್ನು ಒಲಿಸಿಕೊಳ್ಳಲು ವಿವಿಧ ವೈಭವದ ಪೂಜೆ ಪುರಸ್ಕಾರಗಳಷ್ಟೇ ಸಾಲದು. ಸಾಕ್ಷಾತ್ ಲಕ್ಷ್ಮೀಪತಿಯು ನಿತ್ಯತೃಪ್ತನೂ ಆದ ಕಾರಣ ಆ ಹರಿಗೆ ನಮ್ಮ ಪೂಜೆ ಅತ್ಯಲ್ಪ ಪೂಜೆಯಿಂದ ಈ ಪುರಸ್ಕಾರಗಳಿಂದ ಏನಾಗಬೇಕಾಗಿದೆ ಹೇಳಿ. ಆತನನ್ನು ಸುಲಭವಾಗಿ ಒಲಿಸಿಕೊಳ್ಳಲು ದೀನ ಸಜ್ಜನರಲ್ಲಿ, ಸಾತ್ವಿಕ ಪ್ರಾಣಿಗಳಲ್ಲಿ ಅಂತರ್ಯಾಮಿ ಆಗಿರುವ ಹರಿಯನ್ನು ವಿಶೇಷವಾಗಿ ಆರಾಧಿಸಬೇಕು. ಸಾತ್ವಿಕ ಜೀವರೆಲ್ಲರ ಬಗ್ಗೆ ದಯೆ ಕರುಣೆ ಬೆಳೆಸಿಕೊಳ್ಳಬೇಕು. ಸಜ್ಜನರಿಗೆ, ಸಾತ್ವಿಕ ಪ್ರಾಣಿಗಳಿಗೆ ಸಂಭವಿಸುವ ಸಂಕಷ್ಟ ಸಮಸ್ಯೆಗಳು ಪರಿಹರಿಸಲು ಪ್ರಯತ್ನಿಸುವುದು ಭಗವಂತನ ಅತಿಶ್ರೇಷ್ಠವಾದ ಆರಾಧನೆ, ಅತಿಶ್ರೇಷ್ಠವಾದ ಕರ್ಮಾಚರಣೆಯಾಗಿದೆ. ಆದ್ದರಿಂದ ಭಗವಂತ ವಿಶೇಷವಾಗಿ ಅನುಗ್ರಹಿಸುತ್ತಾನೆ. ಸರ್ವಭೂತದಯಾ ಪುಷ್ಪಂ ಕ್ಷಮಾಪುಷ್ಪಂ ಶಿಷ್ಯತೆ ಎಂಬ ಶಾಸ್ತ್ರವಚನದಂತೆ ಸಾತ್ವಿಕ ಪ್ರಾಣಿಗಳಲ್ಲಿ ದಯೆ, ಕ್ಷಮೆ ಮುಂತಾದ ಗುಣಗಳನ್ನು ನಾವು ಬೆಳೆಸಿಕೊಳ್ಳಬೇಕು. ಭಗವಂತನಿಗೆ ಬಹು ಇಷ್ಟವಾದ ಭಾವಪುಷ್ಪಗಳೆನಿಸುತ್ತದೆ ಇವೆಲ್ಲ. ಇಂತಹ ದಿವ್ಯವಾದ ಭಾವಪುಷ್ಪಗಳನ್ನು ಬೆಳೆಸಿಕೊಂಡು ಅವುಗಳಿಂದ ಭಗವಂತನನ್ನು ವಿಶೇಷವಾಗಿ ನಾವು ಒಲಿಸಿಕೊಳ್ಳಲು ಪ್ರಯತ್ನ ಪಡಬೇಕೇ ಹೊರತು ಬೇರೆ ಯಾವುದರಿಂದ ಅಲ್ಲ. ಸಿಕ್ಕಿದ್ದರಲ್ಲಿ ಎಲ್ಲ ವಸ್ತುಗಳಲ್ಲೂ ಭಗವಂತನಿದ್ದಾನೆ ಎಂಬ ಒಂದು ಅನುಸಂಧಾನದಿಂದ ಸಿಕ್ಕಿದ್ದಲ್ಲಿ ಸಂತುಷ್ಟರಾಗಿ ಬಾಳಬೇಕು. ಇದೇ ರಾಜರು ಈ ಕಥೆಯ ಮೂಲಕ ಸ್ವಕರೇ ಸ್ಥಿತಂ ಸ್ವೀಕುರು, ಸಿಕ್ಕಿದ್ದರಲ್ಲಿ ಸಂತುಷ್ಟರಾಗಿ ಬಾಳಬೇಕು ಎಂಬ ಒಂದು ಅದ್ಭುತವಾದಂತಹ ಒಂದು ಮಾರ್ಮಿಕವಾದಂತಹ ಸಂದೇಶವನ್ನು ನೀಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.